Hi guys, welcome back to our YouTube channel. ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ. ಸೊ ಇವತ್ತಿನ ದಿನದಲ್ಲಿ ನಾವು ಯಾವ ಜಾತ್ರೆ?
ಜುಂಜಪ್ಪ
ಜುಂಜಪ್ಪನ ಜಾತ್ರೆಗೆ ಬಂದಿದ್ದೀವಿ ಇವತ್ತು ಎಲ್ಲ ಫ್ರೆಂಡ್ಸ್.
ಎಂ ಜಿ ದಿಬ್ಬ.
ಎಮ್ ಜಿ ದಿಬ್ಬಕ್ಕೆ ಬಂದಿದ್ದೀವಿ ಎಲ್ಲ ಫ್ರೆಂಡ್ಸ್ ಎಲ್ಲ. ಸೊ ಮಾತಾಡಿ ನೋಡಿ, ತೋರಿಸ್ತಾ ಇದ್ದೀನಿ.
Hi, welcome to our ಜಾತ್ರೆ.
ಮೂರು ವರ್ಷಕ್ಕೊಂದ್ಸಲ ಆಗೋ ಜಾತ್ರೆ.
ಜಾತ್ರೆ ಎಲ್ಲ ದಯವಿಟ್ಟು ಬರಬೇಕು.
ಫುಲ್ ಜಾತ್ರೆ ನೋಡಿ ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ.
ನೋಡಿ ಎಲ್ಲ ಶಾಪಿಂಗ್ ಮಾಡಕ್ ಬಂದಿದ್ದಾರೆ ಸಿಸ್ಟರ್ಸ್ ಎಲ್ಲ.
ಯಾರು ಚೆನ್ನಾಗಿದ್ದಾರೆ ಅಂತ ಕಮೆಂಟ್ ಮಾಡಿ.
ಬನ್ನಿ, ಯಾಕೆ ಮಮತಾ ಅವ್ರೆ?
ಏನ್ ಹೇಳೋಣ?
ಏನಾದ್ರು ಹೇಳಿ.
ಅಂತ ಅಂತ ಎಡ್ಡು.
ಆಕ್ಚುಲಿ ನಮ್ಮೂರು, ಇವರೆಲ್ಲ ನನ್ನ ಫ್ರೆಂಡ್ಸು.
ಇದು ನಮ್ಮ ಫ್ರೆಂಡ್ಸು.
ಸೊ
ಇದು ನಾನು, ಇದು ನಮ್ಮ ಗ್ರೂಪ್.
ಸೊ ಅವ್ರು ಇನ್ವೈಟ್ ಮಾಡಿರೋದಕ್ಕೋಸ್ಕರ ನಾವು ಇವತ್ತು ಬಂದಿರೋದು. ಸೊ ಇವತ್ತೆಲ್ಲ ವೀಡಿಯೋ ಮಾಡ್ತೀವಿ ಯಾವ ಯಾವ ಥರ ಇರುತ್ತೆ ಜಾತ್ರೆಯಲ್ಲಿ ಅಂತ. ಬನ್ನಿ ಹೋಗೋಣ.
ಮಾಡ್ಕೊ ವಿಡಿಯೋನ, ಆಮೇಲೆ. ಕಮ್ಮಿ ಮಾಡ್ಕೊಂಡು ಕೊಡೋಣ, ಎಪ್ಪತ್ತು ರೂಪಾಯಿ ಮಾಡ್ಕೊಂಡು ಕೊಡು. ಕಾಣಿಸ್ತಿದೀವಲ್ಲ ಎಲ್ಲರೂ?
ಎಲ್ಲರೂ ಕಾಣಿಸ್ತಿದ್ದೀರಲ್ಲ. ಸೊ ಇವಾಗ ಕನ್ನಡದಲ್ಲೇ ಅಪ್ಲೋಡ್ ಮಾಡೋದು.
ಮಾತ್ರ ಅಪ್ಲೋಡ್ ಮಾಡು, ಓಕೆನಾ?
ಇವಾಗ ಶಾಪಿಂಗ್ ಮಾಡೋ ಟೈಮ್, ಇವಾಗ ಎಲ್ಲರೂ ಶಾಪಿಂಗ್ ಮಾಡ್ತಾ ಇದ್ದೀವಿ. ಇನ್ನು ಏನೇನು ಬೇಕು ಅಂತ ಇನ್ನು ತಗೊಂತಾರೆ.
ಬಳೆ ಬಳೆ ತಗೊಂಡಿದೀವಿ.
ಹಾಂ.
ಗಂಡ್ಮಕ್ಳು ಮಾತ್ರ ಏನು
ಅವ್ರಿಗೆ ಕೊಡಿಸ್ತೀವಿ.
Tea, coffee.
Coffee, tea ಎಲ್ಲ ಒಂದೇ.
ನಿಮ್ಮ ಮಕ್ಕಳು, ಸಣ್ಣ ಮಕ್ಕಳು ಏನೋ ನೋಡ್ತಾ ಇದ್ದಾವೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಏನ್ ಮಾಡ್ಬೇಕು ಇವರಿಗೆ? ಸಣ್ಣ ಮಕ್ಕಳಿಗೆ ಆನೆ ಬೇಕಾ?
ಓ ಮೈ ಗಾಡ್.
ಆನೆ ಅಂದ್ರೆ ಮೈಸೂರಿಗೆ ಹೋಗ್ಬೇಕಾಗುತ್ತೆ.
ಏನಾದ್ರು ಮಾತಾಡ್ರೆ ವಿಡಿಯೋ ಮಾಡ್ಕೊತಿದ್ದಾನೆ ಸ್ವಲ್ಪ.
ಹಾಯ್ ಗೈಸ್, ಬನ್ನಿ ಶಾಪ್ ಮಾಡೋಣ. Let shop.
ಅಣ್ಣ, ನೀವೊಂದ್ ಸ್ವಲ್ಪ ಮಾತಾಡ್ರಿ ಅವನಿಗೆ. ಮಾತಾಡ್ರಿ ಅಂತ ಹೇಳ್ತೀನಿ.
ಹೇಳಿದ್ವಲ್ಲ ನಾವು ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ರೌಂಡಿಗೆ ನಾವು ಮಾತಾಡೋದು ಇವಾಗಲ್ಲ.
ನೆಕ್ಸ್ಟ್ ಮಾತಾಡ್ತೀವಿ. ಇವಾಗ ಸಾಕು, ಇವಾಗ ಮರ್ತೋಗ್ಬಿಟ್ಟಿದ್ದೆ ಡೈಲಾಗ್ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಜಾತ್ರೆ ಬಗ್ಗೆ, ದೇವ್ರ ಬಗ್ಗೆ, ಇಲ್ಲಿ ನೆಲೆಸಿರೋದ್ರ ಬಗ್ಗೆ ಏನಾದ್ರು
ಆಕ್ಚುಲಿ ನಮಗೆ ಅಷ್ಟು ಗೊತ್ತಿಲ್ಲ ಕಣ ಪ್ರಾಪರ್ ಆಗಿ, ಅದಕ್ಕೆ ನಾನು ಏನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಹ್ಮ್ ಸೊ ನಮಗೂ ಕೂಡ ಗೊತ್ತಿಲ್ಲ ಇದ್ರ ಬಗ್ಗೆ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರೋದು. ಸೊ ಮಮತಾ ಅವರು
ಯಾರು ಒಂದು ಅಜ್ಜನ್ ನಿಲ್ಸಿ ಕೇಳಂತಡಿ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಹಾಂ ಗೈಡ್ ತಗೊಳ್ಳೋಣ.
ಅಲ್ಲಿ ಪೂಜಾರಿ ಪೂಜಾರಿ ಇರ್ತಾರಲ್ಲ, ಅಯ್ಯೋ ಮಾಮೂಲಿ ತಲೆ ಮೇಲೆ ತಾನೇ ಇತ್ತು, ಅದ್ರ ಮೇಲೆ ಇರ್ತದಲ್ಲ.
ನೆಕ್ಸ್ಟು ಎಲ್ಲರಷ್ಟೇ.
ಸೊ ಇದೇನೋ ದುಗ್ಲ ಓರ್ತಿದ್ದಾರೆ ಅಂತೆ, ಇದು ಏನು ಪರ್ಪಸ್ಸಿಗೆ ಅಂತ ಗೊತ್ತಿಲ್ಲ ಗಾಯ್ಸ್ ನನಗಂತೂ. ತುಂಬ ಏನು ಹ್ಞೂ
ಏನ್ ಪರ್ಪಸ್ ಅಂದ್ರೆ ಇದರಿಂದ ನಾವೇನಾದ್ರೂ ಅಂದ್ಕೊಂಡ್ರೆ ಆಗುತ್ತೇನೋ ನಂಬಿಕೆ, ಆ ಥರ.
ಹ್ಞೂ ಬಟ್ ನನಗೆ ಈ ಥರ ಎಲ್ಲ ಗೊತ್ತಿಲ್ಲ.
ಎಕ್ಸಾಕ್ಟ್ ಆಗಿ ನಂಗೂ ಗೊತ್ತಿಲ್ಲ, ನಮ್ಮಮ್ಮ ಹೇಳಿದ್ರು.
ಹ್ಞೂ ಏನು ಬಿಡಿ, ಸದ್ಯಕ್ಕೆ ಒಳ್ಳೇದಾದ್ರೆ ಆಯ್ತಲ್ವಾ, ಅಷ್ಟೇ ಸಾಕು. ಕೆಟ್ಟದ್ದನ್ನೆಲ್ಲ ಆಚೆ ಹಾಕಬೇಕು, ಒಳ್ಳೇದನ್ನೆಲ್ಲ ನಮ್ಮ ಮನ್ಸಿಗೆ ತಗೋಬೇಕು. ಸೊ ಆವಾಗಲೇ ನಮ್ಮ ಲೈಫ್ ಚೆನ್ನಾಗಿರೋದು. ಆ ದೇವ್ರ ಹತ್ರ ಅಷ್ಟೇ ಬೇಡ್ಕೊಳೋಣ ನಾವು, ಒಳ್ಳೇದು ಮಾಡಪ್ಪ ಅಂತ, ಹೌದಲ್ವಾ?
ಹಾ ಹೌದು.
ನನಗೆ ಮಮತಾ ಅವರು ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಅಂದರೆ, ನನ್ನ ಲೈಫಲ್ಲಿ ಆದಂಥ ಘಟನೆಗಳನ್ನ ತುಂಬಾ ಮರ್ಸ್ ಮರೆಯ ಮರೆಯೋಕೆ ನನ್ನ ಕಾರಣನೇ ಮಮತಾ ಅವರು, ಹೌದಲ್ವಾ?
ಹ್ಮ್
<laughs> ಸೊ ಇವಾಗ ಮಮತಾ ಅವರಿಗೆ ಮೆಮೊರೇಬಲ್ ಆಗಿ ಏನಾದರೂ ಒಂದು ಗಿಫ್ಟ್ ಕೊಡಬೇಕಂತೆ.
ಏನ್ ಕೊಡಿಸ್ತೀಯ ಇವ?
ಏನು ಕೊಡಿಸ್ಬೇಕು?
ಏನ್ ಕೊಡಿಸ್ತಾನೆ ಅಂತ ಅವನಿಗೆ ಗೊತ್ತು, ನಂಗೆ.
ಅವ್ರು ಆಲ್ರೆಡಿ ಬೆಂಗಳೂರು ಇದ್ದಾಗಲೇ ಆರ್ಡರ್ ಮಾಡಿದ್ದಾರೆ ನನಗೆ ನನ್ನ ಮೆಮ್ <laughs> ಏನಾದರೂ ಒಂದು ಕೊಡಬೇಕು ಅಂತ.
ಹ್ಮ್ ಹಂಗಂತ ರಿಮೋಟ್ ಕಾರ್ ಕೊಡ್ಸಿ. ಹ್ಮ್
ಏನು ಬೇಕೋ ಅದು ತೊಗೊಳ್ಳಿ, ಕೊಡಿಸ್ತೀನಿ.
ನೀನ್ ಏನಾದ್ರು ಸೆಲೆಕ್ಟ್ ಮಾಡಿ ಕೊಡ್ಸು, ನಾನು ನೀನ್ ಏನ್ ಕೊಡ್ಸಿದ್ರು ತಗೊಂತೀನಿ, ಬಟ್ ಅದು ಮೆಮೊರಬಲ್ ಆಗಿರ್ಬೇಕು.
ನನಗೆ ಅಷ್ಟೊಂದು ಮೆಮೊರೇಬಲ್ ಆಗಿ ಅಂತಂದರೆ ಏನು ಕೊಡಿಸ್ಬೋದು?
ಇಲ್ಲ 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 ಇಲ್ಲ, ಏನ್ ಬೇಕವ ಚಿನ್ನಿ? ಇಲ್ಲ ಇಲ್ಲ, ಹ್ಮ್ ಅಲ್ಲಿ ಅಲ್ಲಿ ಅಳ್ಬೇಡ.
ಯಾಕೆ ಅಳ್ತಿದ್ದಾಳೆ? ಏನು ಬೇಕು ತಗೋ.
ಅಣ್ಣ ಅಣ್ಣ
ಏನು ತಗೊಂಡ್ರಿ? ಏನಿದು?
ಸುಮ್ನೆ ಪಿಂಟ್ರೆಸ್ಟಿ ಆಗಿದೆ ಅಂತ ಅದೊಂದು geometry box, pencil, sharpener, eraser, one diary ಆಯ್ತೇನೆ.
ಹಾಂ, <laughs> ಯಾವ್ದಾದ್ರು ತಗೊಂಡ್ರಾ? ಯಾವ್ದು ಬೇಕು?
ಎರಡು ಬೇಕು.
ಸೊ ಎರಡು ಬೇಕಂತ ಅವ್ರಿಗೆ ಯಾವ್ದು ಲೈಕ್ ಆಗುತ್ತೋ ಅದು ತಗೊಳ್ಳಿ. ಪೇ ಮಾಡೋ ಜವಾಬ್ದಾರಿ ನಂದು. ನನ್ನ ಮೆಮೊರೇಬಲ್ ಅವ್ರಿಗೆ ಇರಬೇಕಂತೆ.
ಇದು ಎರಡು ಸೇಮ್ ಇದೆಯಾ?
ನೋಡೆ ಯಾವಾದ್ರು
ನೀನಂತ ತಾಳವ.
ಸೈಡಿಗೆ ನಾನು.
ಒಂದ್ಸಲ ಹಾಕೊಂಡ್ಬಿಟ್ಟು ನೋಡ್ಬಿಡು ಟ್ರೈ.
ಅದ್ರಲ್ಲಿ ಒಂದೇ ಒಂದ್ ಕೊಡಿ, ಇದ್ರಲ್ಲಿ ಇದಿರ್ಲಿ, ಇದು ತಗೊಂತೀನಿ, ಇದ್ರಲ್ಲಿ ಒಂದು
ಪ್ರೈಸ್ ಕಮ್ಮಿ ಇದೆ ಅಂತ.
ನನ್ನ ಕೈಗೆ ಆಗುತ್ತೆ.
ಹ್ಞೂ, ನಾನು ಕೊಡ್ತೇನೆ, ಆಗುತ್ತಲ್ಲ.
ಓಕೆನಾ?
ಡನ್ನ.
ಹಾ, ನಿಮ್ಮ ಅಲ್ಲಿ ಹೇಳಿ ಇವಾಗ.
ಓಕೆ, ಫೈನಲಿ ಫೈನಲಿ ಇವಾಗ ನಮ್ಮ ಶಾಪ್ ಆಗಿದೆ.
ಇವಾಗ ತೋರಿಸ್ತೀನಿ ಅಣ್ಣ, ಅದ್ ಕೊಡಿ ಇದನ್ನ.
ಹಾ
ಎರಡು ಕೊಡಿ, ಎರಡು ಕೊಡಿ ಅಣ್ಣ. ಪ್ಯಾಕ್ ಮಾಡ್ಕೊಡೋಣ.
ಎರಡು ಪ್ಯಾಕ್ ಕೈ ಕೊಡಿ ಸ್ವಲ್ಪ, ವಿಡಿಯೋ ಮಾಡ್ತಾ ಇದ್ದಾರಲ್ಲ ಇದು ಹಂಗೆ ಕೊಡ್ರಿ, ಹಂಗೆ ಕೊಡ್ರಿ, ಆಮೇಲೆ ಪ್ಯಾಕ್ ಮಾಡಂತೆ.
ಕೈ ಕೊಡಿ, ಇಲ್ಲ ಒಂದು ವಿಡಿಯೋ ಮಾಡ್ಕೊಂತೀವಿ.
ಹಾ ಕೊಟ್ಬಿಡಿ. ಹ್ಮ್ ಇವಾಗ ಹೇಳ್ತಾಳೆ ನೋಡಿ ಮಮತಾ ಅವರು.
ಫೈನಲಿ ಇದೆರಡು ಬ್ಯಾಂಗಲ್ ಸೆಟ್ನ ನಾನು ತಗೊಂಡಿದ್ದೀನಿ.
ಹಾ ಹಾ
Thank you Yuvraj.
Most welcome. ನೀವು ಕೇಳೋದು ಹೆಚ್ಚ, ನಾವು ಕೊಡೋದು ಹೆಚ್ಚ.
ಓ ಹಂಗಾರೆ ಇನ್ನೂ ಸ್ವಲ್ಪ ಏನಾರು ಕೇಳ್ತೀನಿ ಬಿಡಿ.
ತಗೊಂಬಿಡಿ, ಪರವಾಗಿಲ್ಲ.
ಇದು ಇದು
ಪ್ಯಾಕ್ ಮಾಡ್ಕೊಡ್ತೀನಿ.
ಸೊ ಗಾಯ್ಸ್, ಇಲ್ಲಿ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಬಿಡೋಣ, ಸಾಕು, ತುಂಬಾ ಟಯರ್ಡ್ ಆಗ್ತಿದೆ.
ಜಾತ್ರೆ ಬಗ್ಗೆನೇ ತಿಳ್ಕೊಳ್ಳಿಲ್ಲ.
ನೀವ್ ಯಾವ ಯಾರನ್ನೂ ಕಾಂಟ್ಯಾಕ್ಟೇ ಮಾಡ್ಲಿಲ್ವಲ್ಲ?
ಇರಿ, ಯಾರನ್ನಾರು ಕೇಳ್ತೀನಿ.
ನೀವು ಕೇಳ್ಕೊಂಡ್ರೆ ಅದೊಂದು ವಿಡಿಯೋ ಮಾಡ್ಕೊಂಡ್ಬಿಟ್ಟು ಮನೆಗೆ ಹೋಗ್ಬಿಡ್ತೀನಿ ಆರಾಮ್ಸೆ.
ಅಣ್ಣ ಎಷ್ಟಾಯ್ತು?
ಫುಡ್ಡು ಆನೆಗೆ ಬೇಗ ಸ್ವಲ್ಪ ರೋಸ್ಟ್ ಮಾಡಿ ದಯವಿಟ್ಟು.
ಹಾ ಹಾ
ನಮ್ಮ
ಚೆನ್ನಾಗಿ ಫ್ರೈ ಮಾಡಿ.
ಅದು ಸಪ್ಪಗಾಗ್ಬಿಟ್ಟಿದೆ, ಸ್ವಲ್ಪ ಎನರ್ಜಿ ಬೇಕು.
ಅದ್ ಹಿಂಗ್ ಮಾಡು ಇಲ್ಲಿ. ಸೀನು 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 ಸೀನು.
ಹೋಗ್ತಾ ಇದೆ ಇವಾಗ ಆನೆ.
ಆನೆ ಕಣ್ಣಲ್ಲಿ ಬಿತ್ತು,
ಅದೇ ನಾನು ಟೇಸ್ಟ್
ಆನೆ
ಕಣ್ಣಿಗೆ.
ಮಾಡ್ಬೇಕು.
ಆನೆ ತಿಂತು, ಆನೆ ತಿಂತು ಅಂತೆ.
ಆನೆ ಟೇಸ್ಟ್.
ಆನೆಗೂ ಆನೆಗೂ ಕೂಡ ಇವಾಗ ಸೋರ್ಸಿದ್ದಾರೆ.
ಸಾಕು ನಂಗೆ. ಇಲ್ಲೂ ಜಗಳ ಆಡ್ರಿ ಇಬ್ರು, ಇಲ್ಲೂ ಜಗಳ ಆಡ್ರಿ ಅಂದೆ.
ಹೆಂಗಿದೆ ಹೇಳಿ, ಟೇಸ್ಟ್ ಹೆಂಗಿದೆ?
ಸಖತ್ ಖಾರ.
ಬಜೆ
ಓಯ್ ತಗೊಳ್ಳೆ.
ಬಿಸಿಲು ಜಾಸ್ತಿ, ಬಿಸಿಲು ಜಾಸ್ತಿಯಾಗಿ ಮುಖಕ್ಕೆ ಬಡಿತಾ ಇದೆ.
ನೀನ್ ತಗೋ.
ವಾವ್, ಸೂಪರ್ ಆಗಿದೆ.
ಜಾತ್ರೆಲ್ಲಂತೂ ಇದು ನೀವು ಟ್ರೈ ಮಾಡಿ, ಸಖತ್ತಾಗಿದೆ. You will enjoy it.
super ಆಗಿದೆ, ಟೇಸ್ಟ್ ಮಾತ್ರ ಫುಲ್ ಇದೆ.
Full enjoy, full jolly.
Jolly jolly. Seenu ದುಡ್ಡೆಲ್ಲ ಖಾಲಿ ಖಾಲಿ.
ಜಾಲಿ ಜಾಲಿ ಖಾಲಿ, ನಂದೆಲ್ಲ ಖಾಲಿ ಖಾಲಿ, ಏನ್ ತೊಂದ್ರೆ ಇಲ್ಲ.
ಅನುಷಾ
ತಿನ್ನಿ, ತಗೊಳ್ಳಿ ಬ್ರೋ ನೀವು.
ಹಾ ಆಯ್ತಾ ಬ್ರೋ, ಬನ್ನಿ ಬ್ರೋ, ತೊಳಿ ಸ್ವಲ್ಪ ತಾಳಿ.
ಬಿಸಿಲು ಮಾತ್ರ ಸರಿಯಾಗಿ
ಹ್ಮ್ ತುಂಬಾ ಬಿಸಿಲು
ಸರಿಯಾಗಿ ಬಿಡ್ತಾ ಇದೆ ಬಿಸಿಲು.
ಬದೋಳ್ ಬದೋಳ್ ಬದೋಳೆ.
ಚಿತ್ರದುರ್ಗದಲ್ಲಿ ಹೊಸದುರ್ಗ ತಾಲೂಕು ಅಂದ್ರೆ ಹೆವಿ ಬಿಸಿಲು. ಅದು ಅಪರೂಪಕ್ಕೆ ಇವತ್ತು ನೋಡ್ತಾ ಇರೋದು ಈ ಚಳಿಗಾಲದಲ್ಲೂ, ಇವತ್ತೇ ಫಸ್ಟ್. ಈಗ ತಗೊಂತಾ ಇರಿ ಬಂದು.
ಆಲೂಗಡ್ಡೆ ತಿಂದು ಸಾಕು ಬಾರೋ ಪಾಪ. ಕಾಲ್ ನೋತೈತಲ್ಲ, ಹೋಗಂಗ್ ಬರೋಣ ಬಾ. ಗಲೀಜಾಗೈತೆ ನೋಡೋದು. ಏ ಬೇಡ, ಒಂದೇ ಎರಡ ಪಾನಿಪುರಿ ನಿಂಗ್ ಬೇಕಾ? ನಿಂಗ್ ಬೇಕಾ ಬ್ರೋ? ನಿಮ್ಗೆ ಒಂದ್ ಕೊಡ್ರಿ.
ನಂಗೇನ್ ಬೇಡ ಬ್ರೋ.
ಗಾಯ್ಸ್, ಇವಾಗ ಮನೆಗೆ ಬಂದಿದ್ದೀನಿ. ಫುಲ್ಲು ಜಾತ್ರೆಲಿ ತಿರುಗಿ ತಿರುಗಿ ಕಣ್ಣೆಲ್ಲ ಡಸ್ಟು, ಧೂಳು, ಯಪ್ಪ, ಆ ಸೌಂಡು ಮತ್ತು ಬಿಸಿಲು ಹೆವಿ ಅಂದರೆ ಹೆವಿ ಬಿಸಿಲು ಗಾಯ್ಸ್. ನನ್ನ ಫೇಸು ಎಷ್ಟು ರೆಡ್ ಆಗೈತೆ ಅಂದರೆ ಅಷ್ಟು ಸ್ಕಿನ್ ರೆಡ್ ಆಗಿಬಿಟ್ಟಿದೆ. ಬಟ್ ಅದು ಫಿಲ್ಟ್ರಿಂದ ಕಾಣಿಸ್ತಿಲ್ಲ ಅನಿಸುತ್ತೆ. ನೋಡಿ, ಸ್ಕಿನ್ ಎಲ್ಲ ಬಿಸಿಲಿಗೆ ಪೀಲ್ ಔಟ್ ಆಗ್ತಾ ಇದೆ. ಸೊ ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.